ನಮಸ್ಕಾರ, ನಾನು Kalamadhyama ಪರಂ. ಸ್ನೇಹಿತರೆ, Kalamadhyama ತಂಡದಿಂದ ನಾವು ಒಂದು ನಾಟಕ ಮಾಡ್ತಾ ಇದ್ದೇವೆ, ನನ್ನ ತೇಜಸ್ವಿ ಅಂತ ಹೇಳಿ. ತೇಜಸ್ವಿ ಅಂದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ, ಕನ್ನಡದ ಕೌತುಕ, ಬೆರಗು, ಅದ್ಭುತ ಮತ್ತು ಒಂದು ಕುತೂಹಲದ ಕಣ್ಣಿಂದ ಇಡೀ ಜಗತ್ತನ್ನು ಗ್ರಹಿಸ್ತಿದ್ದಂತಹ ವ್ಯಕ್ತಿತ್ವ KP Poornachandra Tejaswi, Kuvempu ಅವರ ಮಗ. ಒಂದೊಳ್ಳೆ ಮಾತಿದೆ, ಕುವೆಂಪು ಅವರ ಅತಿ ಅತಿ ಅದ್ಭುತವಾದಂತಹ ಕೃತಿ ಯಾವುದು ಅಂತಂದರೆ ಅದು ಪೂರ್ಣಚಂದ್ರ ತೇಜಸ್ವಿ ಅಂತ. ಸೊ ಅಂತಹ ಒಬ್ಬ ವ್ಯಕ್ತಿತ್ವದ ಬಗ್ಗೆ ಅನೇಕ ನಿಗೂಢತೆಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದಂತಹ ತೇಜಸ್ವಿ ಅವರ ಬಗ್ಗೆ ಅವರ ಪತ್ನಿ ರಾಜೇಶ್ವರಿ ತೇಜಸ್ವಿ ಅವರು ಬರೆದಂತಹ ಪುಸ್ತಕ ನನ್ನ ತೇಜಸ್ವಿ ಅಂತ. ಆ ಪುಸ್ತಕವನ್ನು ಆಧರಿಸಿ ಚಲನಚಿತ್ರ ಮತ್ತು ರಂಗಭೂಮಿಯ ಖ್ಯಾತ ನಿರ್ದೇಶಕರಾದ BM Giriraj ಅವರು ಒಂದು ನಾಟಕದ ರೂಪ ಮಾಡಿ ಅದನ್ನು ನಿರ್ದೇಶನ ಮಾಡಿದ್ದಾರೆ. ಇದೇ ಸೆಪ್ಟೆಂಬರ್ 8ನೇ ತಾರೀಕು ಕಲಾಗ್ರಾಮದಲ್ಲಿ ಈ ನಾಟಕ ನನ್ನ ತೇಜಸ್ವಿ ಇದೆ. ಕಲಾ ಮಾಧ್ಯಮದಿಂದ ನಾವು ಪ್ರಸ್ತುತಪಡಿಸ್ತೇವೆ. ತಾವೆಲ್ಲರೂ ದಯವಿಟ್ಟು ಬರಬೇಕು. ಬಹಳ ಮುಖ್ಯವಾಗಿ ಸ್ನೇಹಿತರೆ, ಅವತ್ತು ತೇಜಸ್ವಿಯವರ ಹುಟ್ಟುಹಬ್ಬ. ಬನ್ನಿ ಎಲ್ಲರೂ, ನಿಮ್ಮ ಸ್ನೇಹಿತರು, ಕುಟುಂಬ ಎಲ್ಲರನ್ನೂ ಕರ್ಕೊಂಡು ಬನ್ನಿ, ಕುಟುಂಬ ಸಹಿತ ಕೂತು ನೋಡಿ. ತೇಜಸ್ವಿ ಅಂದ ತಕ್ಷಣ ಒಂದು ಹಾಸ್ಯ, ಒಂದು ಬೆರಗು, ಒಂದು ಲವಲವಿಕೆ, ತಾಜಾತನ, ಒಂದು ಮನರಂಜನೆ ಎಲ್ಲವೂ ಇರುತ್ತೆ. ಸೊ ಬನ್ನಿ ಅಂತ ಕೇಳ್ಕೊತೇನೆ. ಈ ವಿಡಿಯೋನ ಎಲ್ರಿಗೂ ಹಂಚಿ. ಸೆಪ್ಟೆಂಬರ್ 8 ಮತ್ತೆ ಮರಿಬೇಡಿ, ಸಂಜೆ 7 ಗಂಟೆಗೆ ಕಲಾಗ್ರಾಮ, ಬೆಂಗಳೂರಿನ ಮಲ್ಲತ್ತಹಳ್ಳಿ ಕೆಂಗೇರಿ ಹತ್ರ. ಪ್ಲೀಸ್ ಕಮ್ ನನ್ನ ತೇಜಸ್ವಿ. ನಮಸ್ಕಾರ.